ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರಲ್ಲಿ ಆಗಸ್ಟ್ 15ರಂದು ನಡೆದ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಜಿಗಣಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪುಟ್ಟರಾಜು ಎಂಬ ವ್ಯಕ್ತಿ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿದ್ದಾರೆ ಎಂದು ಆರೋಪಿಸಿ ಇಂದು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರ ಮುಂಭಾಗ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ಕೂಡಲೇ ಪುಟ್ಟರಾಜುನನ್ನು ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಡಿಪೋ ಮ್ಯಾನೇಜರ್ ರಮೇಶ್ ಎಂಬುವವರಿಗೆ ಮನವಿ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಜಿಗಣಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪುಟ್ಟರಾಜು ವಿರುದ್ಧ ದೂರು ದಾಖಲಿಸುವಂತೆ ಪೊಲೀಸರಿಗೆ ಮನವಿ ಪತ್ರವನ್ನು ನೀಡಿದರು. ಇನ್ನು ಹೋರಾಟದಲ್ಲಿ ಹೋರಾಟಗಾರರಾದ ಕಲ್ಲುಬಾಳು ನರೇಂದ್ರ ಕುಮಾರ್, ಡಿಚ್ಚಿ ರಾಜಣ್ಣ, ನಾಗರಾಜ್ ಮೌರ್ಯ, ಪ್ಯಾನ್ಸಿ ರಮೇಶ್, ರುದ್ರಪ್ಪ, ಯಲಚೇನಹಳ್ಳಿ ಮುನಿರಾಜು, ಕೊಪ್ಪ ಕುಮಾರ್, ಹುಲ್ಲಳ್ಳಿ ಮರಿಯಪ್ಪ, ದೊಡ್ಡಹಾಗಡೆ ಯಲ್ಲಪ್ಪ, ಕೂಡ್ಲು ಜಯರಾಮ್, ಆನೇಕಲ್ ಸಲೀಂ, ನರಸಿಂಹಣ್ಣ ಮತ್ತಿತರರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, ಬಂಧಿಸಿ, ಕಿರಿಗಳಿಗಂಡಿರಿ ಬಂಧಿಸಿ. ಪುಟ್ಟರಾಜನ್ನ ಬೇಕೇ ಬೇಕು. ಬಂಧಿಸಿ, ಬಂಧಿಸಿ, ಕಿರಿಗಳಿಗಂಡಿರಿ ಬಂಧಿಸಿ. ಪುಟ್ಟರಾಜನ್ನ ಬಂಧಿಸಿ, ಬಂಧಿಸಿ, ಬಂಧಿಸಿ,
ಹವಾಲ್ದಾರ್ ಪುಟ್ಟರಾಜನ ಬಂಧಿಸಿ, ಹವಾಲ್ದಾರ್ ಪುಟ್ಟರಾಜನ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಸಾಹೇಬ್ರು ಇದ್ದಾರೆ ಸರ್. ಬೇಕಾದ್ರೆ ಅಲ್ಲಿದ್ದಂಥ ಅಧಿಕಾರಿ ಶೋ ಹಾಕೊಂಡು ಫ್ಲಾಗ್ ಹಾಕ್ತಾರೆ. ಹೌದೌದು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಗಾಂಧೀಜಿಯವರು ಇದಕ್ಕೆ.
ಇವತ್ತು ಫ್ಲಾಗನ್ನ ಇವತ್ತು ಆರಿಸಿದ್ದೇನೆಂದ್ರೆ ಇವತ್ತು ನಿಜನೇ, ಇದು ಸರ್ಕಾರಿ ಕಚೇರಿನೇ, ಹಾಗೂ ನಮ್ಗೆ ಸಂಬಂಧಪಟ್ಟಿದ್ದೆ ಅಲ್ವಾ?
ಸರ್ಕಾರಿ ಕಚೇರಿ ಇದು. ಆಯ್ತಾಯ್ತು, ಸರ್ಕಾರಿ ಕಚೇರಿ. ನೀವೇನು ಮನವಿ ಕೊಡ್ತೀರಿ ಕೊಡಿ, ಮನವಿ ಕೂಗಾಡ್ಬಾರ್ದು. ಹೌದೌದು,
ಅವನ್ನ ಅರೆಸ್ಟ್ ಮಾಡಬೇಕು.
ಫೋಟೋ.
ಹೊರಟಿದ ಕೂಡಲೇ ನಮ್ಗೆ ತಿಳಿಸ್ಬೇಕು ಸರ್ ಇದು.
ಈಗ ಆಲ್ರೆಡಿ ತಂದಿದ್ದೀವಿ.
ಯಾಕಂದ್ರೆ ಇದು ತುಂಬಾ ಹೀನವಾದ ಕೃತ್ಯ.
ಹಾಂ
ಇದು ನಡೀಬಾರ್ದಾಗಿತ್ತು, ಹಾಗಾಗ್ಬಿಟ್ಟು ನಡೆದಿದೆ.
ಹಾಂ
ಇದು ನಮ್ಗೆ ತಡವಾಗಿ ನಮ್ಮ ಗಮನಕ್ಕೆ ಬಂದಿದ್ದಕ್ಕೆ ನಾವು ಇದನ್ನ ಕರ್ಸ್ಕೊಂಡು ನಾವು ನಿಮಗೆ ಏನು ಸಾಮಾನ್ಯವಾಗಿ ಏನು ಮನವಿ ಪತ್ರ ಕೊಡಬೇಕು ಅದ್ರ ರೀತಿ ಕೊಟ್ಟಿದ್ದೀವಿ ಸರ್.
ಕರೆಸಿ ನ್ಯಾಯವಾಗಿ
ಇದನ್ನ ನೀವು ಕರೆಸಿ ಅವ್ರನ್ನ ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಿಲ್ಲ ಅಂದ್ರೆ ಇದ್ರ ಬಗ್ಗೆ ಉನ್ನತವಾದಂಥ ಮಟ್ಟದಂಥ ಹೋರಾಟ ನಾವು ಕೈಗೊಳ್ಬೇಕಾಗ್ತದೆ
ಸರಿ ಸರಿ, ಮಾಡ್ಕೊಡ್ತೀವಿ.
ಮುಂದಕ್ಕೆ ರಾಜ್ಯ ಮಟ್ಟಕ್ಕೆ ನಾವು ಹೋರಾಟಗಳನ್ನು ಇದು ಮಾಡ್ತೀವಿ ಸ್ವಾಮಿ.
ಸರಿ ಸರಿ,
ಸರ್.
ಇವತ್ತು ನೀವು
ಇರ್ತಕ್ಕಂಥ ಎಲ್ಲರೂ, ಅದು ಯಾವುದೇ ವರ್ಗ ಇರ್ಬೋದು, ಯಾವುದೇ ಸಮಾಜ ಇರ್ಬೋದು, ಸಮುದಾಯ ಇರ್ಬೋದು. ಆಮೇಲೆ ಡಿಪಾರ್ಟ್ಮೆಂಟ್ ಅಲ್ಲಿ ಊಟ ಮಾಡ್ತಾ ಇದ್ದೀರಲ್ವಾ ಬಾಬಾ ಸಾಹೇಬ್ರಿಂದ, ಬುದ್ಧರಿಂದ ಹಿಡಿದು ಇವತ್ತೇನು ಕೊನೆ ತನಕ ನಾರಾಯಣ ಗುರು ಇದ್ದಾರೆ, ಬುದ್ಧ, ಬಸವ, ಅಂಬೇಡ್ಕರ್ ಇವರೆಲ್ಲರೂ ಸಹ ಇವರೆಲ್ಲರೂ ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು.
ಹೌದು
ನೀವು ಒಬ್ಬ ಅಧಿಕಾರಿಗಳಾಗಿ ಇನ್ನೊಬ್ಬರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು, ಡೈರೆಕ್ಷನ್ ನೀಡ್ತಕ್ಕಂಥ ನೀವೇ ತಪ್ಪು ಮಾಡಿದ್ರೆ ಸಮಾಜ ಯಾಕೆ ಹೋಗುತ್ತೆ? ಹಾ
ಅಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇದೆ.
ಸರ್, ಇನ್ನೊಂದು ಹೇಳ್ತೀನಿ ಸರ್, ಒಂದು ರಿಕ್ವೆಸ್ಟ್. ಸಮಾಜದಲ್ಲಿ ಬಾಬಾ ಸಾಹೇಬ್ರಿಗೆ ಒಂದು ನೋ ಶೆಡ್ಯೂಲ್ ಕ್ಯಾಸ್ಟ್ಸ್ ಎಲ್ಲ ಸಮಾಜಕ್ಕೆ ಬೇಕಾದ್ರೆ ಬಾಬಾ ಸಾಹೇಬ್ರು ಸಂವಿಧಾನ ಒಬ್ಬರಿಗೆ ಬರ್ದಿದ್ದಾರೆ, ಎಲ್ಲರಿಗೂ ಬರ್ದಿದಾರಲ್ವಾ?
ಹೌದು, ಇಲ್ಲ ಇಲ್ಲ, ಇಡೀ ದೇಶಕ್ಕೆ ಬರ್ದಿರೋದು.
ಇವತ್ತು ಇಡೀ ಅಲ್ವಾ ಸರ್, ಬಾಬಾ ಸಾಹೇಬ್ರು ಒಬ್ರು ಸಂವಿಧಾನ ಬರ್ದಿಲ್ಲ ಅಂದಿದ್ರೆ ಇವತ್ತು ನಾವು ಯಾವ ಸ್ಥಿತಿಲಿ ಇರ್ತಾ ಇದ್ವಿ
ಹೌದು, ಬಂಡವಾಳ ಸಾಯಿ.
ಅಲ್ವಾ ಸರ್?
ಹೌದು
ಹಾ, ಓಟಕ್ಕೂ ಬೂಟಕ್ಕೂ ಎಲ್ಲ ಕೊಟ್ಟಿದ್ದು ಬಾಬಾ ಸಾಹೇಬ್ರೆ ಅಲ್ವಾ?
ಹೌದು,
ಅವ್ರಿಗೆ ಎಂತ ಗೌರವ ಕೊಟ್ಟಿದ್ದಾರೆ? ನೀವು ಒಂದ್ಸರಿ ತೀರ್ಮಾನ ಮಾಡಿ ದಯವಿಟ್ಟು ಇಮಿಡಿಯೇಟ್ಲಿ ಕರೀರಿ ಸರ್. ಈಗ ಅವ್ರನ್ನ ಬೇಕಾದ್ರೆ ನಾನೇ ನಂಬರ್ ಕೊಡ್ತೀನಿ, ಅವ್ರು ಕರೀರಿ
ಕರಿತೀವಿ ಕರಿತೀವಿ.
ಸರ್. ಸಾಹೇಬ್ರು ಇಲ್ಲ, ಸಾಹೇಬ್ರು ಬಂದಾಗ ಸರ್ ಅದ್ರ ಬಗ್ಗೆ ಸೂಕ್ತ
ಸಾಹೇಬ್ರು ಬರಲಿ, ಸಾಹೇಬ್ರು ಬರಲಿ. ಸಾಹೇಬ್ರು ಮುಗಿಸ್ಕೊಂಬಂದ ತಕ್ಷಣ ಅವ್ರಿಗೆ ಈಗ ಆಲ್ರೆಡಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವ್ರು ಏನು ಡೈರೆಕ್ಷನ್ ಕೊಡೋದು ಅದ್ರ ಮೇಲೆ ನಾವು ಮಾಡಿ ಆಮೇಲೆ ನಾವು ನಿಮ್ಗೆ ಕರಿತೀವಿ.
ಏನು ಕಾನೂನು ಇದೆಯೋ
ಸರ್. ಆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ಲಾಯಕಲ್ಲ ಸರ್.
ಹಾಂ
ಸಾಹೇಬ್ರೆ, ಏನು ಕಾನೂನು ಇದೆಯೋ ಅವನು SC ಆಗಿರ್ಬೋದು
ಅಲ್ಲ, ಅವರು ಸೆಕ್ಯೂರಿಟಿ ಅವರು ಪೊಲೀಸ್
ಹ್ಞೂ
ಅಥವಾ ಹಿಂದೂ ಜನ ಆಗಿರ್ಬೋದು, ಅವನಿಗೆ ಅರೆಸ್ಟ್ ಮಾಡಿ PCR act ಹಾಕಿ ಅವನ ಮೇಲೆ.
ಯಾವುದೇ ಆಗಿರಲಿ ಸರ್,
ಈಗ ಸಾಮಾನ್ಯರಾಗಿದ್ದಿದ್ರೆ, ಏನಾದ್ರು ಸಣ್ಣ ಪುಟ್ಟ ಕಾಮನ್ ಮ್ಯಾನ್ ಆಗಿದ್ದರೆ ಏನು ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಇಲ್ಲ,
ಒಬ್ಬ ಒಬ್ಬ ಜವಾಬ್ದಾರಿ ಅಧಿಕಾರಿ ಇದ್ದವರೇ ಈ ರೀತಿ ಮಾಡ್ತಾರೆ ಅಂದಾಗ ಸಾಮಾನ್ಯ ಜನ ಏನು ತಿಳ್ಕೊಬೇಕು ಇದರಿಂದ?
ಅಧಿಕಾರಿ ಆಗಿದ್ದಂಥವನು ಅಧಿಕಾರದಲ್ಲಿ ಅವನು ಅದೇ ಇದರಲ್ಲಿ ಅನ್ನ ತಿಂತಾರೋ ಅಂತವನು.
ನೋಡಿ ಏನು ತಿಳ್ಕೊತಾರೆ?
ದೇಶ ಅಂದ್ರೆ ಏನು, ದೇಶದ ರಾಷ್ಟ್ರಧ್ವಜ ಅಂದ್ರೆ ಏನು, ದೇಶದ ನಾಯಕರಿಗೆ.
ನೀವು ಸ್ವಲ್ಪ ಸೂಕ್ತವಾದ ಕ್ರಮ ಜರುಗಿಸಿ ಸರ್ ಇದ್ರ ಬಗ್ಗೆ.
ಖಂಡಿತಪ್ಪ, ಖಂಡಿತ ಸಾಹೇಬ್ರ ಗಮನಕ್ಕೆ ತಂದು ನಾವು ಮಾಡಿಕೊಡ್ತೀವಿ.
ಸರಿ ಸರ್,
ಆಯ್ತು, ಕಳ್ಸ್ಕೊಡ್ತೀವಿ,
ಈಗ ಕೆಲವು ಯಾರನ್ನ ಒಂದಿಬ್ಬರು ಕಳಿಸಿ ಕೊಡಕ್ಕೆ ನಾವು
ಈಗ ಕಳ್ಸ್ಕೊಡಿ
ಕಳ್ಸ್ಕೊಡ್ತೀವಿ.
ಯಾವುದು ಕಿರುಕುಳ ಕೊಡಲ್ಲ.
ಸರ್, ಅವ್ರಿಗೂ ಡಿಪೋ ಮ್ಯಾನೇಜರ್ಗೆ ಒಂದು ಮನವಿ ಪತ್ರ
ಆಯ್ತು.
ಅವನಿಗೆ ಅಲ್ಲಿ ಸರಿಯಾಗಿ ಒಂದು ಧಿಕ್ಕಾರ ಇಟ್ಟು
ಕೊಡೋದಿದೆ.
ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರಣೆ ಹೇಳಿ ನಾವು ಬರ್ತೀವಿ.
ಸರಿ, ಆಯ್ತು.
ಕಳ್ಸ್ಕೊಡಿ Sir.
Okay sir.
Doctor Baba Saheb Ambedkar ಹೋರಾಟಕ್ಕೆ, ರಿಪಬ್ಲಿಕನ್ ಪಾರ್ಟಿ ಸೇನೆಯ ಹೋರಾಟಕ್ಕೆ, ಅಣ್ಣ ಜಿಗಣಿ ಶಂಕರಣ್ಣನವರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಪುಟ್ಟರಾಜಿಗೆ ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ, ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ, ಕೋಟಂಟಿ ಪುಟ್ಟರಾಜಿಗೆ, ಕೋಟಂಟಿ ಪುಟ್ಟರಾಜ್ಗೆ, ಪಾಕಿಸ್ತಾನ್ ಪುಟ್ಟರಾಜ್ಗೆ, ಪಾಕಿಸ್ತಾನ್ ಪುಟ್ಟರಾಜ್ಗೆ, ಪಾಕಿಸ್ತಾನ್ ಪುಟ್ಟರಾಜ್ಗೆ,
ಕೆಆರ್ಎಸ್ ಸಂಘಟನೆ ಹೋರಾಟಕ್ಕೆ, ಅಣ್ಣ ಜಿಗಣಿ ಶಂಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಂಧಿಸಿ ಬಂಧಿಸಿ, ವಜಾಗೊಳಿಸಿ ವಜಾಗೊಳಿಸಿ, ಅಮಾನತು ಮಾಡಿ ಅಮಾನತು ಮಾಡಿ.
ಕೋಟಂಟಿ ಪುಟ್ಟರಾಜ್ಗೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬಂಧಿಸಿ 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 ಬಂಧಿಸಿ, ಪಾಕಿಸ್ತಾನ್ ಪುಟ್ಟರಾಜ್ಗೆ, ಪಾಕಿಸ್ತಾನ್ ಪುಟ್ಟರಾಜ್ಗೆ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು.
20ನ ನೀವು ಅಲ್ಲೆಲ್ಲ ರೂಮಲ್ಲಿ ಕರ್ದು ಮಾತಾಡ್ತೀನಿ ಅಂದ್ರೆ ಸರಿನಾ ಸರ್ ಅದು? ಅಲ್ಲ, ಇಲ್ಲಿ ಬರಬೇಕು ವ್ಯವಸ್ಥಾಪಕ ಘಟಕರು ಮತ್ತೆ ಹವಾಲ್ದಾರ್ ಪುಟ್ಟರಾಜ್ ಅವರು ಇಲ್ಲಿ ಬರಬೇಕು
ಈಗ ಮುಂದಕ್ಕೆ ಇದೇ ತರ ರೀತಿ ಆಗ್ಬೇಕಂದ್ರೆ ಸಾವಿರಾರು ಜನ ಸೇರಿ ಇಲ್ಲಿ ನಾವು ಬಂದ್ ಮಾಡ್ತೀರಿ. ಈಗ ಅವನ್ನ ಕೂಡಲೇ ಇಲ್ಲಿ ಕಳ್ಸ್ಕೊಡಿ.
ಸರ್. ಈ ಭಾಗದಲ್ಲಿ ಹೆಸರಾಂತ ಹೋರಾಟಗಾರರು, ಹಿರಿಯ ಹೋರಾಟಗಾರ ಜಿಗಣಿ ಶಂಕರ್ ಸಾಹೇಬ್ ಇರುವಂತ ಈ ಭಾಗದಲ್ಲಿ ಈ ತರ ಅನ್ಯಾಯ ಆಗಿರೋದು ನಮ್ಗೆ ಅವಮಾನ.
ಈಗ
ನಮ್ಗೆ ಅವ್ರ ಕಡೆಯಿಂದ ಏನಿದೆ ನೋವು ಆಗಿದೆಯಲ್ವಾ
ಒಂದ್ ನಿಮಿಷ ಸ್ವಾಮಿ, ಎಲ್ಲಾ ಬ್ಲಡ್ ಒಂದೇ. ಯಾಕೆ ಅವ್ನು ಸಪ್ರೇಟ್ ಮಾಡ್ದ ಬ್ಲಡ್? ಯಾತಕ್ಕೆ ಮಾಡ್ದ? ನ್ಯಾಯ ಬೇಡವ? ಯಾಕೆ ಶೂ ಅಲ್ಲಿ ಹಾಕೊಂಡೆ ಊಟ ಮಾಡ್ತೀಯಾ?
ಸರ್? ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳೇ ನಾವು.
ಒಂದ್ ನಿಮಿಷ, ನಾವು ಬಾಬಾ ಸಾಹೇಬರ ಮೊಮ್ಮಕ್ಕಳು, ಇವತ್ತು ಮೊಮ್ಮಕ್ಕಳಾಗಿ ನೀವು ಬಂದಿದ್ದೀರಿ. ಗೌರವ ಇದೆಯಾ?
ಸರ್ ಇರಿ, ಈಗ ಸರ್ ಇದು ಈಗ ಸರ್ ಮಧ್ಯವರ್ತಿ ಬೇಡ, ದಯವಿಟ್ಟು ಘಟಕದ ವ್ಯವಸ್ಥಾಪಕನ ಕರೆಸಿ ಅವ್ರ ಮುಂದೆ ಮಾತಾಡ್ತೀವಿ.
ಮಾನ ಮರ್ಯಾದೆ ಇದೆಯಾ? ಇವತ್ತು ಸಂಘಟನೆಯಿಂದ ಬಂದಿದ್ದ
ಮಧ್ಯವರ್ತಿಗಳು ಬೇಡ, ಯಾಕಂದ್ರೆ ಇದು ರಾಷ್ಟ್ರ ವಂಚನೆ ಮಾಡಿರುವಂತದ್ದು, ದೇಶದ್ರೋಹಿ ಕೃತ್ಯ ಇದು.
ಹಲೋ ಇವ್ರೇ, ಹಲೋ, ಈ ಕಾಕಿ ಬಟ್ಟೆ ಕೊಟ್ಟಿರೋ ಬಾಬಾ ಸಾಹೇಬ್ರು ಎಲ್ಲಾರ್ಗು ಅರ್ಥ ಆಯ್ತಾ?
ಇವತ್ತು ಜೀವನ ಮಾಡ್ತಾ ಇರೋದು
ಈ ಡಿಪೋ ಕೊಟ್ಟಿರೋದು ಬಾಬಾ ಸಾಹೇಬ್ರಿ.
ಏನಾದ್ರೂ ಒಂಚೂರು ಅನ್ನ ತಿಂತಾ ಇದೀವಿ ಅಂದ್ರೆ ಅದ್ ಬಾಬಾ ಸಾಹೇಬ್ರ ಕಾರಣ.
ಈ ಕಾಕಿ ಬಟ್ಟೆ ಕೊಟ್ಟಿದ್ದು ಎಲ್ಲ ಸಮಾಜಕ್ಕೆ ಬಾಬಾ ಸಾಹೇಬ್ರೆ. ಈ ಡಿಪೋ ಕೊಟ್ಟಿರೋದು ಬಾಬಾ ಸಾಹೇಬ್ರೆ.
ಮಧ್ಯವರ್ತಿಗಳು ಬೇಡ ಇಲ್ಲಿ.
ಈ ಘಟಕದ ನಂಬರ್ ಕೊಟ್ಟಿದ್ದು ಬಾಬಾ ಸಾಹೇಬ್ರೆ. ಓದ್ರಿ ಒಂದ್ಸರಿ ಇತಿಹಾಸನ.
ದ್ವೇಷ ಇರ್ಲಿ. ಇವತ್ತು ಅವೊಬ್ಬ ಕಿಡಿಗೇಡಿನಿಂದ ನಿಮ್ಗೆಲ್ಲ ಅವಮಾನ ಆಗುತ್ತೆ. ನೀವು ಹಿಂದೂ ಆಗಿ, ನಮ್ಮ ದಲಿತರಾಗಿ ಇವತ್ತು ನಿಮ್ಗ ಮಾನ ಮರ್ಯಾದೆ ಬೇಕು ನಮ್ಗೆ. ಇವತ್ತೆಲ್ಲ ನಾವು ಒಂದೇ ಸಮಾಜದಿಂದ ಹೋರಾಟದವರು, ನೀವು ನಮ್ಗೆ
ಮುಂದೆನೆ ನಡೆದಿರುವಂತ ಕೃತ್ಯ ಇದು.
ಈಗ ಯಾರ ಕಳಿಸಿರೋದು ಆಯ್ತಾ
ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮ್ ಕಣ್ ಮುಂದೆನೆ ನೀವು ಇದ್ದೀರಾ ಆನ್ the spot, ನಿಮ್ ಮುಂದೆನೆ ನಡೆದಿರುವಂತ ಕೃತ್ಯ ಇದು. ಹಾಗಾಗ್ಬಿಟ್ಟು ಆ ಕೃತ್ಯ ಏನ್ ನಡೆದಿದೆ, ಆ ಘಟನೆ ಏನ್ ನಡೆದಿದೆ, ಆ ವ್ಯಕ್ತಿಯನ್ನ ಈ ಕೂಡಲೇ ಸೇವೆಯಿಂದ ಅಮಾನತ್ ಮಾಡ್ಬೇಕು ಹಾಗೂ ಕಾನೂನು ರೀತಿಯಲ್ಲಿ ಕ್ರಮ ವಹಿಸ್ಬೇಕು. ಅದನ್ನ ಮುಂಚೂಣಿಗೆ ತಗೊಂಡು ನೀವೇ ಮಾಡ್ಬೇಕು. ಇಷ್ಟು ದಿನದಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ನೀವು ಈ ಒಂದು ಏನು ನಾವು ಪ್ರತಿಭಟನೆ ಇಟ್ಕೊಂಡಿದ್ದೀವಿ, ಸಾಂಕೇತಿಕವಾಗಿ ಇಟ್ಕೊಂಡಿದ್ದೀವಿ. ಇದು ನಮ್ಮೊಬ್ಬರ ಜವಾಬ್ದಾರಿ ಅಲ್ಲ, ಇದು ಪ್ರತಿಯೊಬ್ಬ ದೇಶದ ಭಾರತೀಯರ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಇದು. ಹಾಗಾಗ್ಬಿಟ್ಟು ತಾವು ಈ ಕೂಡಲೇ ಆ ವ್ಯಕ್ತಿ ಮೇಲೆ ಕಠಿಣವಾದ ನಿರ್ಧಾರವನ್ನು ತಗೊಂಡು ಈ ರೀತಿ ಯಾವುದೇ ವ್ಯಕ್ತಿಗಳು ಈ ರೀತಿ ಕೃತ್ಯದಲ್ಲಿ ಭಾಗವಹಿಸ್ತಾ ಇರೋ ರೀತಿಯಲ್ಲಿ ತಾವು ಗಮನ ಹರಿಸ್ಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಮನವಿಯನ್ನು ಸಲ್ಲಿಸ್ತೀವಿ ಸರ್.
ಸರ್, ಈಗ
ಡಿಪೋ ಮ್ಯಾನೇಜರ್ ರಮೇಶ್ ಅಂದ್ಬಿಟ್ಟು ಡಿಪೋ ಮ್ಯಾನೇಜರ್
ರಮೇಶ್
ಡಿಪೋ ಮ್ಯಾನೇಜರು ಸರ್, ಈಗ ಒಂದು ನಿಮಿಷ ಇರ್ರಿ, ಒಂದ್ ಸೆಕೆಂಡ್ ನಾನು ಮಾತಾಡ್ಬಿಡ್ತೀನಿ.
ಸರ್, ತಾವು ಮನವಿ ಕೊಡಿ ಆಯ್ತಾ? ರೂಲ್ ಪ್ರಕಾರ ಏನ್ ಕ್ರಮ ಇದೆ ಕ್ರಮ ಹೇಳಿ ಸರ್, ಹೇಳಿ ಸರ್.
ಈಗ ನಾವು ಇಷ್ಟು ಜನ ಬಂದಿದ್ದೇವೆ ಇಲ್ಲಿ. ನಿಮಗೆ ಸುಮಾರು 10 ಸರಿ ಫೋನ್ ಮಾಡಿದ್ದೀನಿ,
ಸರ್ ಮೀಟಿಂಗ್ ಮಾಡ್ತಾ ಇದ್ರಾ? ಆಯ್ತು ಹೇಳಿ, ಯಾವ ನಂಬರಿಂದ ಸರ್?
ಅಲ್ಲಲ್ಲ, ಏನಾದ್ರೂ ಆಗಿರ್ಲಿ ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿ, ಆಯ್ತಾ?
ಆಯ್ತು ಹೇಳಿ ಸರ್.
ಅಲ್ಲ ಅಲ್ಲ ಅಲ್ಲ, ಬೇರೆ ಕಾಲ್ಸ್ ಬೇಡ, ನನ್ನ ಕಾಲ ಯಾಕೆ ಸ್ವಾಮಿ?
ಬೇರೆ ಕಾಲ್ಸ್ ಎಲ್ಲ ಬಂದಿತ್ತು, ಅಟೆಂಡ್ ಮಾಡಿದ್ದೀರಲ್ಲ.
ನಾನು ಜಿಗಣಿ ಕೌನ್ಸಿಲರ್ ಇದ್ದೀನಿ, ಸಂಘಟನೆಯಿಂದ ಬಂದಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಹೇಳಿ ಸರ್. ಇಲ್ಲ, ಯಾವ ನಂಬರ್ ಸರ್ ತಮ್ಮದು?
ಈಗ ಯಾವ್ದಾದ್ರೂ ಆಗಿರ್ಲಿ, ಹೇಳ
ಹೇಳಿ
ಯಾವುದೇ ಒಂದು ನೀವು
ಮಾಡ್ಲಾ, ಯಾವ್ದಾದ್ರು ಆಗ್ಲಿ, ಯಾರ್ದು ಸಾರ್ವಜನಿಕರು ಯಾರ್ದಾದ್ರು ಫೋನ್ ತೆಗಿಬೇಕಲ್ವಾ?
ಇರ್ಲಿ ಸರ್, ಖಂಡಿತ ನಾವು ಎಲ್ಲಾರ್ದು ರಿಸೀವ್ ಮಾಡ್ತೀವಿ.
ಸಾರ್ವಜನಿಕ ಅಲ್ಲ, ನಾನು ಹೇಳೋದು ಕೇಳ್ರಿ, ಮಾಡಿದ್ದೀರಾ?
ಇಲ್ಲ ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ, ವಾಪಸ್ ನಾನೇ ಕಾಲ್ ಮಾಡ್ತೀನಿ. ಖಂಡಿತ ಮಾಡ್ತೀವಿ ಸರ್.
ಮಾಡಿದ್ದೀರಾ? ಈಗ ನಾನು ಅದನ್ನ ಹೇಳಿದ್ ನಿಮ್ಗೆ,
ಸರ್ ಈಗಿಲ್ಲ ಅಂದ್ರೆ ಮತ್ತೆ ಮಾಡ್ತೀನಿ ನಾನು, ಮಾಡ್ತೀವಿ.
ಯಾವಾಗ ಸರ್ ಮಾಡ್ತೀರಿ? 2 ದಿನ.
ಇಲ್ಲ ಇಲ್ಲ, ಇಮ್ಮಿಡಿಯೇಟ್ ಮಾಡ್ತೀವಿ ನಾವು,
ನೀವು ಡಿಪೋ ಮ್ಯಾನೇಜರ್ ಇದ್ದೀರಿ, ಅಲ್ಲಲ್ಲ,
ಸರ್, ಈಗ
ಆಯ್ತಾ
ಡಿಪೋ ಮ್ಯಾನೇಜರ್ ಇದ್ದೀರಿ, ಸುಮ್ಮನೆ ಸೊಪ್ಪು ಪುತ್ರಗಳು ಬೇಡ.
ಎಲ್ಲ ಕಡೆ
ನಿಮ್ಮ ಕಣ್ಣು ಮುಂದೆನೆ ಧ್ವಜಾರೋಹಣ ಮಾಡ್ತಾ ಇದ್ರು, ನೀವು ಏನ್ ಮಾಡ್ತಾ ಇದ್ರಿ?
ಸರ್.
ನಿಮಗಿಲ್ವಾ ಅಲ್ಲಿ?
ಧ್ವಜಾರೋಹಣ ನಾನು ಮಾಡಿರೋದು ಆಯ್ತಾ, ನಾನು ಮಾಡಿರೋದು ಶೂ ಎಲ್ಲ ಬಿಚ್ಚೆ
ಅಲ್ಲ,
ಸರ್,
ಮಾಡಿರೋದು
ಯಾರು ನಿಮ್ಮ ಸಿಬ್ಬಂದಿ ಇಲ್ವಾ ಸರ್?
ಈಗ ಆಯ್ತು, ಈಗ ಮಾಡಿದ್ದೀರಾ ಸರ್? ಈಗ ಎಲ್ಲ ಕಡೆ ಅಪ್ಪಿದೆ ಇದು, ನಿಮ್ಗೆ ತುಂಬಾ ತೊಂದರೆ ಆಗೋ ಇದು ಬೇಡ.
ಸರ್. ಆಯ್ತು, ಈಗ ಮನವಿ ಕೊಡಿ, ತಾವು ಏನು ಮೆಮೊರಂಡಮ್ ಕೊಡಿ, ಖಂಡಿತ ಆಕ್ಷನ್ ತಗೊಳ್ಳೋಣ,
ಮನವಿ ನಾವು ಕೊಡ್ತೀವಿ ಸರ್. ಈಗ ನಿಮ್ಮ ಮುಂದೆ ಆ ಥರ ಎಲ್ಲ ನಡೆದಾಗ,
ಸ್ವಾಮಿ, ಮನವಿ ಕೊಡ್ತೀವಿ, ಒಂದ್ ನಿಮಿಷ ಮನವಿ
ಕ್ರಮ ಕೈಗೊಳ್ಳೋಣ.
ಅದನ್ನೆಲ್ಲ ನೀವು ಕೇಳಬೇಕಾಗಿದೆ, ನೋಡ್ಬೇಕಾಗಿದೆ ಸ್ವಲ್ಪ ಅದನ್ನ.
ಕೊಡ್ತೀವಿ.
ಆಯ್ತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಈ ಥರ ರಿಪೀಟ್ ಆಗೋದಿಲ್ಲ.
ನೀವು ಇಲ್ಲಿ ಜವಾಬ್ದಾರಿಯಿಂದ ಇರೋದಕ್ಕೆ ಅದಕ್ಕೋಸ್ಕರ ನೀವು ಸೂಕ್ತವಾದ ಕ್ರಮ ತಗೋಬೇಕು, ಅವ್ರನ್ನ ಅಮಾನತು
ಆಯ್ತು ಸರ್, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ರಿಪೀಟ್
ರಮೇಶ್ ಅವರೇ, ಮನವಿ ಕೊಡ್ತೀವಿ, ಒಂದ್
ಮಾಡಿ.
ಕೊಡಿ ಸರ್.
ನಿಮಿಷ ಮನವಿ ಕೊಡ್ತೀವಿ. ನೀವು ಆಕ್ಚುಲಿ ಡಿಪೋ ಮ್ಯಾನೇಜರ್ ಅಲ್ವಾ? ನಿಮ್ ಮುಂದೆನೆ ಅಂತ ಕೆಲಸ ಆಗ್ಬೇಕಾದ್ರೆ ಅಟ್ಲೀಸ್ಟ್ ನೀವು ಒಂದ್ ಮಾತು ಹೇಳ್ಬೋದಾಗಿತ್ತಲ್ವಾ ಸರ್? ಇವತ್ತು ಇಲ್ಲಿರ್ತಕ್ಕ, ಇರೋಣ ಒಂದ್ ನಿಮಿಷ, ಇಲ್ಲಿರ್ತಕ್ಕಂಥ ಎಲ್ಲಾ ವರ್ಗದ ಜನರು ಸರ್ ಕೆಲಸ ಮಾಡ್ತಾ ಇದಾರೆ. ಸ್ವಾಮಿ, ನನ್ನ ಸ್ವಲ್ಪ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲಾ ಜನರು ವರ್ಗದವರು ಕೆಲಸ ಮಾಡ್ತಾರೆ.
ಸರ್ ಒಂದು ನಿಮಿಷ ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ.
ಯಾರಿಂದ ಮಾಡ್ತಾ ಇರೋದು?
ಜನಗೋಸ್ಕರ ಮಾಡ್ತಾ ಇದಾರೆ, ಗೊತ್ತು ಸರ್.
ಅಲ್ಲ ಸ್ವಾಮಿ, ಬಾಬಾ ಸಾಹೇಬ್ರು ಸಂವಿಧಾನ ಬರೆದ ಮೇಲೆ ನಾ ಬಂದಿದ್ದು ನಿಮ್ಗೆ ಎಲ್ಲಾರ್ಗು.
ಹೌದು ಸರ್, ಹೌದು ಸರ್, ಎಸ್ ಎಸ್ ಎಸ್, ಹೌದು ಸರ್, ಬಿಡಿ ಸರ್, ಆಯ್ತು ಸರ್.
ಇರೋಣ ಒಂದ್ ನಿಮಿಷ,
ಸರ್ ಇನ್ನು ಮುಂದೆ ರಿಪೀಟ್ ಆಗೋದಿಲ್ಲ,
ಇರೋಣ ಒಂದ್ ನಿಮಿಷ, ಇರೋಣ. ಆಮೇಲೆ ನಾವು ಬಂದಿಲ್ಲಿ 1 ಅವರ್ ಆಯ್ತು.
ಆಕ್ಷನ್ ತಗೊಳ್ಳೋಣ ಸರ್. ಆಯ್ತು,
ನಾವು ಬಿಸಿಲಲ್ಲಿ ನಿಂತ್ಕೊಂಡು ಏನಕ್ಕೋಸ್ಕರ ಮಾಡ್ತಾ ಇದೀವಿ?
ಗೊತ್ತಾಯ್ತು ಸರ್.
ಈ ಸ್ವತಂತ್ರ ಬಂದಿದೆಯಲ್ಲ, ಸ್ವತಂತ್ರಕ್ಕೆ ಅಗೌರವ ಕೊಡಬಾರ್ದು ಯಾರು ಅಷ್ಟೇ, ಗೌರವ ಕೂಡ ಕೆಲಸ ಮಾಡ್ಬೇಕು.
ಖಂಡಿತ ಯಾರು ಕೊಡಂಗಿಲ್ಲ ಸರ್ ಅಗೌರವ ಸರ್.
ಮತ್ತೆ ಇಂಥವ್ರನ್ನ ಏನ್ ಮಾಡ್ತೀರಿ ಈಗ?
ನಾವು ಕ್ರಮ ಕೈಗೊಳ್ತೀವಿ ಸರ್.
ಈಗ ಏನ್ ಕ್ರಮ ತಗೊಂತೀರಾ? ಇವರು ಕೆಲಸ ಮಾಡೋದಕ್ಕೆ ಅನ್ಲಾಯಕ್ಕು.
ದೊಡ್ಡವರಿದ್ದಾರೆ ಅಂದ್ಬಿಟ್ಟು ಸರ್ ಕರೆಸ್ತೀವಿ, ಆಯ್ತಾ? ಆಯ್ತು ಸರ್.
ಪುಟ್ಟರಾಜ್ಗೆ ಹೇಳಿ ಧಿಕ್ಕಾರ, ಪುಟ್ಟರಾಜ್ಗೆ ಹೇಳಿ ಧಿಕ್ಕಾರ.
ಸರ್, ಈಗ ಅವ್ರ ಬಗ್ಗೆ ನಮಗೆ ಒಂದು ಮನವಿ ಮೆಮೊರಂಡಮ್ ಕೊಟ್ಟಿದ್ದಾರೆ. ಇದನ್ನು ನಾವು ನಮ್ಮ ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ. ಸೊ ಅವರು ಕಾನೂನು ಪ್ರಕಾರ ಇದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಅದು
ಸಮ್ಮುಖದಲ್ಲೇ ಇದು ನಡೆದಿದೆ ಅಂತ ಈ ಘಟನೆ, ತಾವು ಕೂಡ ಇದ್ರಂತೆ, ಅವ್ ಖಂಡಿಸಿಲ್ವ ತಾವು ಅಂತ.
ತಾವು ಕೂಡ ಇದ್ರಿ.
ಸರ್, ನಾನು ಫ್ಲಾಗ್ ಹೈಸ್ಟಿಂಗ್ ಮಾಡ್ತಾಯಿದ್ದೆ ಆ ಟೈಮಲ್ಲಿ, ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಆಮೇಲೆ ಕಳಿಸಿದಾಗ ನನಗೂ ಗೊತ್ತಾಯ್ತಿದ್ದು, ಆಯಿತಾ.
ಚಿತ್ರಗಳು ಅಲ್ಲೇ ಇದೆ, ಅಲ್ಲೇ.
ಇಲ್ಲ ಸರ್, ನಾನು ಫೋಟೋಗೆ ಪೂಜೆ ಮಾಡೋದ್ರಲ್ಲಿದೆ, ಅಂಬೇಡ್ಕರ್ ಸಾಹೇಬ್ರ ಫೋಟೋಗಾಗಿ ಮತ್ತು ಗಾಂಧೀಜಿಯವ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಆಯಿತಾ. ನಾನು ಎಲ್ಲರ ಕಾಲನ್ನ ಗಮನಿಸೋಕ್ಕಾಗಿಲ್ಲ.
ಸರ್, ತ್ರಿವರ್ಣ ಧ್ವಜಕ್ಕೆ ಮಾಡ್ತಾ ಇರೋದು
ನಾನು ಎಲ್ಲರ ಕಾಲನ್ನೂ ದಯವಿಟ್ಟು ಎಲ್ಲರ ಕಾಲನ್ನೂ ನಾನು ಗಮನಿಸೋಕ್ಕಾಗಿಲ್ಲ. ಅಂಬೇಡ್ಕರ್ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಮಹಾತ್ಮ ಗಾಂಧೀಜಿ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ನಮ್ಮ ಫ್ಲಾಗಿಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಎಲ್ಲರ ಸಮ್ಮುಖದಲ್ಲಿ ಫ್ಲಾಗ್ ಹಾಯಿಸ್ಟಿಂಗು ನಾವು ಶೂನ ನಾನು ಕಳಿಸ್ಬಿಟ್ಟು ಹೋದೆ. ನಾನು ಎಲ್ಲರದ್ದು ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ.
ಅಲ್ಲ, ಖಂಡನೆ ಮಾಡಿದ್ರು ಕೂಡ ಅವ್ರ ಮೇಲೆ ರೋಪ ಹಾಕ್ತಾರೆ.
ಇಲ್ಲ ಸರ್, ಇಲ್ಲ ಸರ್, ನಾನು ಆ ಸಮಯದಲ್ಲಿ ಯಾರನ್ನೂ ಕಾಲನ್ನ ಗಮನಿಸೋಕ್ಕಾಗಲಿಲ್ಲ.
ಸರ್, ಜಿಗಣಿ ಪುರಸಭಾ ಸದಸ್ಯರು ಕರೆ ಮಾಡಿದಾಗ ನೀವು ಅವ್ರ ಕಾಲ್ ಪಿಕ್ ಮಾಡ್ಲಿಲ್ಲ ಅಂತ
ದಯವಿಟ್ಟು ಸರ್. ಇಲ್ಲ, ಮೀಟಿಂಗಲ್ಲಿದ್ದೆ, ಅವ್ರ ನಂಬರ್ ಅಂತ ಗೊತ್ತಿರಲಿಲ್ಲ. ನಾವು ಯಾರ್ದು ಆ ರೀತಿ ಮಾಡೋದಿಲ್ಲ ಗೊತ್ತಿದ್ರು. ಅಕಸ್ಮಾತ್ ಆ ಸಮಯದಲ್ಲಿ ನಾವು ಫೋನ್ ತೆಗೆದಕ್ಕಾಗಲಿಲ್ಲ ಅಂದರೂ ಮತ್ತೆ ರಿಪೀಟ್ ಕಾಲ್ ಮಾಡ್ತೀವಿ ನಾವು.
ಇಲ್ಲ, ಬೆಳಗ್ಗೆಯಿಂದ ಮಾಡ್ತಾ ಇದೀನಿ, ಮಾಡ್ಲಿಲ್ಲ
ಸರ್, ಇದು ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ, ಅವ್ರ ಮಟ್ಟದಲ್ಲಿ ಆಗುತ್ತೆ, ನಮ್ಮ ಮಟ್ಟದಲ್ಲಿ ಸರ್.
ಅಲ್ಲ. ಈಗ ನೀವೇನ್ ಮಾಡ್ತೀರಾ?
ಅದೇ ಹೇಳಿದ್ನಲ್ಲ
ನೀವು ಡಿಪೋ ಮ್ಯಾನೇಜರ್ ಆಗಿ ನಿಮ್ಮ ಕರ್ತವ್ಯ ಏನಿದ್ರಲ್ಲಿ?
ಸರ್, ಇದನ್ನು ನಾನು ವರದಿ ಕಳಿಸ್ಕೊಡ್ಬೇಕು.
ಅಮಾನತ್ ಮಾಡೋಂತ
ವರದಿ
ಅಲ್ಲ, ನೀವು ವರದಿ ಕಳಿಸಿ ಸರ್
ಸಸ್ಪೆಂಡ್ ಮಾಡಿ ಸರ್,
ಇಲ್ಲ,
ನೆಕ್ಸ್ಟ್.
ನೀವು ತಮ್ಮ ಸಸ್ಪೆಂಡ್
ಅವ್ರು ಸಸ್ಪೆಂಡ್ ಮಾಡಿ ಅಂತ ಏನ್ ಇಟ್ಕೊಂತೀರಾ?
ಈಗ
ಇದು ಆಕ್ಷನ್ ಅವ್ರ ಹತ್ರ.
ಸಸ್ಪೆಂಡ್ ಮಾಡಿ ಅಂತವ್ರನ್ನ
ಆಯಿತು ಸರ್, ಆಯಿತು ಸರ್, ಆಯಿತು
ನಿಮ್ಮ ಅಧಿಕಾರ ಏನು?
ಒಬ್ರಿಗೆ ಮಾಡದೆ ಸಸ್ಪೆಂಡ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಬ್ರು ಯಾರು ಆ ತರ ಮಾಡಲ್ಲ.
ಸರ್, ಆಯಿತು.
ನಿಮ್ಮ ಅಧಿಕಾರ ಏನು?
ಖಂಡಿತ ನೀವು ಮಾಡ್ಲೇಬೇಕು.
ಮೇಲಧಿಕಾರಿ ಕಳ್ಸೋದು ನೆಕ್ಸ್ಟ್. ಈಗಿಂದೇನು?
ನಿಮ್ಗೆ ಆ ಪವರ್ ಇದೆ ಸರ್ ನಿಮ್ಗೆ.
ಡಿಪೋ ಮ್ಯಾನೇಜರ್ ಆಗಿ ಆ ಪವರ್ ಇದೆ,
ಅಲ್ಲಿ ನೋಡಿ ನೋಡಿ, ನೀವು ಮಾಡ್ಬೇಕು.
ಡಿಪೋ ಮ್ಯಾನೇಜರ್ ಆಗಿ ನೀವೇನ್
ನೀವು ಖಂಡಿತ ಮಾಡಿ.
ಸರ್, ನೀವು ಮಾಡ್ಲಿಲ್ಲ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಸರ್, ನಿಮ್ಗೆ ಸರ್
ಸರಿ ಸರಿ ಸರ್, ಇದನ್ನು ಕೇಂದ್ರ ಕಚೇರಿ
ಇಲ್ಲಿ ಬಂದಿರ್ತಕ್ಕಂಥದ್ದು
ನಿಮ್ಗೆ ನೀವು ವ್ಯವಸ್ಥಾಪಕ, ಈ ಘಟಕದ ವ್ಯವಸ್ಥಾಪಕರಾಗಿರೋದ್ರಿಂದ ನಿಮ್ಗೆ ಇಲ್ಲಿ ಏನೇ ನಡೆದ್ರು ಇಲ್ಲಿ ತಗೊಳ್ಳೋಂಥ ನಿರ್ಧಾರಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತೈತೆ ಸರ್. ನೀವು ಈ ಕೂಡಲೇ ಅವರನ್ನ ಅಮಾನತ್ ಮಾಡ್ಬೋದು.
ಅಮಾನತ ಮಾಡಲೇಬೇಕು.
ಮಾಡ್ಲೇಬೇಕು.
ನೀವು ಈ
ಸರ್, ಮಾಡ್ಲಿಲ್ಲ
ಸರಿ ಸರ್, ಸರ್
ಕೂಡಲೇ ಅವರನ್ನ ಅಮಾನತ್
ಉಗ್ರವಾದ ಹೋರಾಟ ಮಾಡ್ತೀವಿ.
ಸರ್, ಪ್ರೊಸೀಜರ್ ಏನಿದೆ ಅದನ್ನು ಫಾಲೋ ಮಾಡ್ತೀವಿ ಸರ್.
ಮಾಡಿದ್ರೆ yes sir, yes sir, yes.
ದಯವಿಟ್ಟು sir, please.
Puttaraj
ನೀವು
ತಾವು
ಅಮಾನತ್ ಆಗಲೇಬೇಕು,
ಮಾಡ್ಬೇಕು.
ಮನವಿ ಕೊಟ್ಟಿದ್ದೀರಾ.
ಪುಟ್ಟರಾಜ್ ಅಮಾನತ್ ಆಗಲೇಬೇಕು.
ಎಷ್ಟು ದಿನದೊಳಗಡೆ ಕ್ರಮ ತಗೊಳ್ತೀರಾ ಸರ್?
ಜಿಗಣಿ ಶಂಕರಣ್ಣವರ ಹೋರಾಟಕ್ಕೆ.
ನಮ್ಮ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಘಟನೆ ಏನು ಜಿಗಣಿ ಘಟಕದ 27ರಲ್ಲಿ ನಡೆದಿತ್ತು. ಅದಕ್ಕಾಗಿ ನಾವು ನಮ್ಮ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಅವರು ಈಗ ಒಂದು ಕ್ರಮ ಜರುಗಿಸ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಏನಾದರೂ ಅವರು ಇಲ್ಲಿ ಕ್ರಮ ಜರುಗಿಸಿಲ್ಲ ಅಂದರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಏನಾಗಿತ್ತು ಸರ್, ಏನ್ ಸಮಸ್ಯೆ ಮುಖ್ಯವಾಗಿ?
ಇಲ್ಲಿ ಈಗ ನಮ್ಮ ದೇಶಕ್ಕೆ, ನಮ್ಮ ಧ್ವಜಕ್ಕೆ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕಾಗಿ 78ನೇ ಸ್ವತಂತ್ರ ದಿನಾಚರಣೆ ದಿನ ಇಲ್ಲಿ ಡಿಪೋನಲ್ಲಿ ಶೂ ಹಾಕ್ಕೊಂಡು ಅದನ್ನು ಧ್ವಜಾರೋಹಣೆ ಮಾಡಿದ್ದಾರೆ. ಅದಕ್ಕಾಗಿ ಆ ರೀತಿ ಮಾಡಬಾರ್ದು. ಒಂದು ಅಧಿಕಾರದಲ್ಲಿರೋರಾಗಲಿ, ಒಂದು ಜವಾಬ್ದಾರಿ ಅಂತ ಸ್ಥಾನದಲ್ಲಿರೋರಾಗಲಿ, ಸಾಮಾನ್ಯರಿಗೆ ನಾವು ಏನು ಸಂದೇಶ ಕೊಡ್ತೀವಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಅದಕ್ಕಾಗಿ ಈ ರೀತಿ ಒಂದು ಅವಘಡಗಳನ್ನ ಮುಂದೆ ಯಾವಾಗಲೂ ಆಗದೆ ಇರ್ತಕ್ಕಂಥ ನೋಡಿಕೊಂಡು ನಮ್ಮ ಸಂಘಟನೆಗಳೆಲ್ಲ ಸೇರಿ ಇವತ್ತು ಈ ಒಂದು ಹೋರಾಟ ಮಾಡಿ ಒಂದು ಮನವಿ ಕೊಟ್ಟಿದ್ದೀವಿ. ಅದನ್ನು ಸೂಕ್ತ ಕ್ರಮ ಜರುಗಿಸ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ಆಗಿಲ್ಲ ಅಂದ್ರೆ ಏನ್ ಮಾಡ್ತೀವಿ?
ಆಗಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತೀವಿ. ಈ ರೀತಿ ಈ ಮುಖಾಂತರ ಹೇಳ್ಬೇಕಂತ ಇಚ್ಛೆಪಡ್ತೀವಿ.
ನಮ್ಮ ಜಿಗಣಿ ಡಿಪೋ 27 ಘಟಕ ಈ ಒಂದು ಸ್ಥಾಪನೆಯಾಗಿ ಒಂದು 20-25 ವರ್ಷ ಆಗಿರಬೇಕು. 25 ವರ್ಷದಲ್ಲಿ ಇದುವರೆಗೂ ಯಾವುದೇ ರೀತಿ ಘಟನೆ ಆಗಲಿಲ್ಲ. ಒಂದು ನಮಗೆ, ನಾನೊಬ್ಬ ಜಿಗಣಿ ಕೌನ್ಸಿಲರಾಗಿ ನಾವು ತಲೆ ತಗ್ಗಿಸುವಂಥ ಸಂಗತಿ ಇದು. ನಮಗೆ ಇಡೀ ದೇಶ ಅಂದಾಗ ಸ್ವತಂತ್ರ ದಿನಾಚರಣೆ ಅಂದರೆ ಅದು ಸಂಭ್ರಮ ಸಂದರ್ಭ. ಸಾವಿರಾರು ಜನ, ಲಕ್ಷಾಂತರ ಜನ ರಕ್ತ ಬಲಿದಾನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟವ್ರೆ. ಕೊಟ್ಟು ನಮಗೆ 1947ನೇ ಇಸ್ವಿಲಿ ಸ್ವತಂತ್ರ ಬಂದ್ರೂ ಇವತ್ತೂ ನಮ್ಮ ಅಧಿಕಾರಿಗಳು ನಾವೇ ಟ್ಯಾಕ್ಸನ್ನು ಕೊಟ್ಟು ನಾವೇ ಅವ್ರಿಗೆ ಸಂಬಳ ಕೊಡ್ತಾರಂಥ ಅಧಿಕಾರಿಗಳು ಬೇಜವಾಬ್ದಾರಿತನವಾಗಿ ಅಂದರೆ ಶೂ ಹಾಕ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಷ್ಪಾರ್ಚನೆ ಮಾಡೋದಿರ್ಬೋದು, ಮಹಾತ್ಮ ಗಾಂಧೀಜಿಯವ್ರನ್ನ ಪುಷ್ಪಾರ್ಚನೆ ಮಾಡೋದಂತಿರ್ಬೋದು, ಹಲವಾರು ಸ್ವತಂತ್ರ ಹೋರಾಟಗಾರರಿಗೆ ಈ ರೀತಿ ಅಪಮಾನ ಮಾಡಿದಾಗ ಪ್ರತಿಯೊಬ್ಬರ ಯುವಕರಾಗ್ಬೋದು, ಪ್ರತಿಯೊಬ್ಬರ ಭಾರತದ ಪ್ರಜೆಗವರು ರಕ್ತದಲ್ಲಿ ಕುದೀತಾ ಇರ್ತೈತೆ, ಇವ್ರು ಏನು ಮಾಡೋರಪ್ಪ ಅಂತ. ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ಬೈ ಚಾನ್ಸ್ ಏನಾದರೂ ಈ ರೀತಿ ಏನಾದರೂ ಜನರ ಮಧ್ಯೆ ಏನಾದರೂ ಅವ್ರಿಗೆ ಗೊತ್ತಾಗಿದ್ರೆ ಆವತ್ತಿನ ಸ್ವತಂತ್ರ ಹೋರಾಟಗಾರರಲ್ಲಿ ಇದಂದರೆ ಇವತ್ತು ಬ್ರಿಟಿಷರ ಧ್ವಜಕ್ಕೆ ಆರಿಸ್ಬೇಕಂದಾಗ ಬೇರೆಯವರು ಅವರ ಅದನ್ನು ಕಿತ್ತಾಕಿ, ಸ್ವತಂತ್ರ ಹೋರಾಟ ಕಿತ್ತಾಕಿ ಅವರ ದೇಹನ ಗುಂಡಿಂದ ಸುಟ್ಟಂತರೂ ಭಾರತ್ ಮಾತಾಕಿ ಜೈ ಅಂತ ಘೋಷಣೆನೇ ಬರ್ತಾ ಇರ್ತಿತ್ತು, ಬೇರೆ ಘೋಷಣೆ ಬರ್ತಿರೋ ಭಾರತದ ತಿರಂಗದ ಧ್ವಜನೇ ಹಿಡಿತಾ ಇದ್ರು. ಇವತ್ತು ಅದಕ್ಕಿಂತ ಕೆಟ್ಟವಾದಂಥ ಕೆಲಸ ಮಾಡಿದ್ದಾರೆ ಇವರು. ಭಾರತದ ಆ ಧ್ವಜಕ್ಕೆ ಅಂತ ಒಂದು ಸಂವಿಧಾನ ಇದೆ, ಅದಕ್ಕೆ ಸಂವಿಧಾನ ರಚನೆ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾನೂನು ಅಡಿಯಲ್ಲೇ ಅವರಿಗೆ ಕ್ರಮ ಜರುಗಿಸ್ಬೇಕು. ಮತ್ತು ಅವ್ರನ್ನ ಯಾವ ರೀತಿ ಉಗ್ರ ಸಂಘಟನೆ ಇದಕ್ಕೆ ಇದನ್ನೆಲ್ಲ ಬಂದಿದ್ದಾರಾ ಇಲ್ಲ ಬೇರೆ ಏನು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ತನಿಖೆಯಲ್ಲೇನೆ ಆಲ್ರೆಡಿ ಈಗ ನಮ್ಮ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಇವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅವರು ಏನು ಅನ್ನೋ ಒಂದು ನಮಗೆ ನಾವೇ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಅವರು ಉಗ್ರರ ಇಲ್ಲ ಬೇರೆನಾ, ಇಲ್ಲ ಭಾರತದ ದೇಶದ ಮೇಲೆ ಅವ್ರ ಗೌರವ ಇದೆಯಾ, ಗೌರವ ಇಲ್ವಾ, ನಮ್ಮ ದೇಶದಲ್ಲಿ ಎಲ್ಲ ರೀತಿ ಜನಾಂಗದವರನ್ನು ಶಾಂತಿಯುತವಾಗಿ ಬದುಕ್ತಾ ಇದ್ದೀವಿ, ಅದು ಅವ್ರ ಕೈಯಲ್ಲಿ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ವಾ, ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದಾರಾ, ಉದ್ದೇಶಪೂರ್ವಕವಾಗಿ ಮಾಡಿಲ್ವಾ, ಉದ್ದೇಶಪೂರ್ವಕವಾಗಿ ಮಾಡಿರಲಿ ಮಾಡದೇ ಇದ್ದೇ ಇರಲಿ, ಅವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಲೇಬೇಕು. ಇಲ್ಲ ಅಂತಂದರೆ ಸಾರ್ವಜನಿಕರಾಗಿ ನಾವು, ಭಾರತದ ಪ್ರಜೆಯಾಗಿ ನಾವು ಅವರಿಗೆ ಬುದ್ಧಿ ಕಲಿಸೋದಕ್ಕೆ ನಾವು ಎಲ್ಲನೂ ರೆಡಿ ಇದ್ದೀವಿ. ಭಾರತ ದೇಶದ ಜನಸಂಖ್ಯೆಯ ಜನರ ಒಂದು ನಾಡಿಮಿಡಿತವಾಗಿ ಸ್ವತಂತ್ರ ಹೋರಾಟಕ್ಕೆ ಜಯವಾಗಲಿ. ನಮ್ಮ KRS ಸಂಘದ ಎಲ್ಲ ಒಂದು ಪದಾಧಿಕಾರಿಗಳು ಹಾಗೂ ಇನ್ನೂ ಬೇರೆ ಸಂಘಟನೆಯವ್ರಿಗೂ, ಅಖಿಲ ಭಾರತ ದೇಶಾಭಿಮಾನಿ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಜಯವಾಗಲಿ ಅಂತ ಘೋಷಣೆ ಕೂಗುತ್ತಾ ಭಾರತ್ ಮಾತಾಕಿ ಜೈ.
ಜಿಗಣಿಯ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರಲ್ಲಿ 78ನೇ ಗಣರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿ ಏನು ತನ್ನ ಅಧಿಕಾರದ ದುರ್ಬಳಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಆರ್ಟಿಕಲ್ 15A ಹೇಳುತ್ತೆ, ಸ್ವಾತಂತ್ರ್ಯ ನಮ್ಮ ಭಾರತದ ಧ್ವಜ ಆಗಲಿ ಅಥವಾ ರಾಷ್ಟ್ರಗೀತೆ ಅಥವಾ ರಾಷ್ಟ್ರ ನಾಯಕರುಗಳಿಗೆ ಗೌರವ ಸಲ್ಲಿಸಬೇಕು. ಅದು ಗೌರವ ಸಲ್ಲಿಸಿಲ್ಲ ಅಂದರೆ ಅದು ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆಗುತ್ತೆ. ಆ ರೀತಿಯಾಗಿ ಅವರ ನಡವಳಿಕೆ ಕಂಡುಬಂದಿದೆ. ಇಲ್ಲಿ ಮುಖ್ಯವಾಗಿ ನಾವು ಹೋರಾಟ ಮಾಡ್ತಿರೋದೇನಕ್ಕಂದರೆ, ನಮ್ಮ ರಾಷ್ಟ್ರ ಹಬ್ಬಗಳಲ್ಲಿ ಈ ಅಧಿಕಾರಿಗಳು ತುಂಬ ಶ್ರದ್ಧೆಯಿಂದ ನಡ್ಕೋಬೇಕಾಗುತ್ತೆ. ಯಾಕಂದರೆ ಅವರನ್ನು ಇಡೀ ಸಮಾಜ ನೋಡ್ತಾ ಇರುತ್ತೆ. ಅವರೇ ತಪ್ಪು ದಾರಿ ನಮಗೆ ತೋರಿಸ್ದಂಗೆ ಆಗುತ್ತೆ ಈ ಸಮಾಜಕ್ಕೆ. ಹಾಗಾಗಿ ಅವರ ಸಬಾರ್ಡಿನೇಟ್ಸ್ಗಾಗಲಿ ಅಥವಾ ಅವ್ರ ಹಿರಿಯರಿಗಾಗಲಿ ಅವರು ಗೌರವ ಸಲ್ಲಿಸಲೇಬೇಕು. ಹಾಗಾಗಿ ಅವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಫಂಡಮೆಂಟಲ್ ವೈಲೇಷನ್ ಆಗಿರೋದ್ರಿಂದ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಅವರ ಅಧಿಕಾರಿಗಳು ಅವರಿಗೆ ಸೂಕ್ತ ಕ್ರಮ ಜರುಗಿಸ್ಬೇಕಂತ ನಾವು ಒತ್ತಾಯ ಮಾಡ್ತಿದ್ದೀವಿ.
ಏನು ಈ ದಿನ ಆಗಸ್ಟ್ 17ನೇ ತಾರೀಕು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಗಮನಿಸ್ತಾ ಇದ್ದಂಥ ಅಥವಾ ಗಮನಿಸಿರುವಂಥ ಹಾಗೂ ನಡೆದಿರುವಂಥ ಘಟನೆಯನ್ನು ನಾವು ಈ ಘಟನೆ ಇಲ್ಲಿಗೆ ನಿಲ್ಲಬೇಕು, ಮುಂದೆ ಯಾವುದೇ ರೀತಿ ವ್ಯಕ್ತಿಯೂ ಈ ರೀತಿ ಘಟನೆಗಳನ್ನ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯ ಈ ಬಾರಿಯ 78ನೇ ಸ್ವತಂತ್ರ ದಿನಾಚರಣೆ ಸಂಭ್ರಮದಲ್ಲಿ ಈ ದೇಶಾದ್ಯಂತ ಇರಬೇಕಾದ್ರೆ ಈ ನಮ್ಮ ಜಿಗಣಿ ಕೈಗಾರಿಕಾ ಪ್ರದೇಶದ 27ನೇ ಘಟಕದ ಬಸ್ ಡಿಪೋನಲ್ಲೂ ಸಹ ಫ್ಲಾಗ್ ಹಾಶ್ ಮಾಡಿದ್ದಾರೆ. ಈ ಫ್ಲಾಗ್ ಹಾಶ್ ಮಾಡೋಂಥ ಸಮಯದಲ್ಲಿ ವಸ್ತ್ರಧಾರಿಯಾಗಿರುವಂಥ ವ್ಯಕ್ತಿ ತನ್ನ ವಸ್ತ್ರಧಾರಿ ಯಾವ ರೀತಿ ಇರಬೇಕು, ರಾಷ್ಟ್ರ ನಾಯಕರಿಗೆ ಮತ್ತು ರಾಷ್ಟ್ರಧ್ವಜಕ್ಕೆ ಯಾವ ರೀತಿ ಗೌರವ ಸಲ್ಲಿಸಬೇಕು ಅನ್ನೋದನ್ನು ಮೈಮರೆತು ಈ ಒಂದು ಕೃತ್ಯ ಎಸಗಿದ್ದಾನೆ. ಅಂತಹ ವ್ಯಕ್ತಿಗೆ ನಾನು ಒಂದು ಧಿಕ್ಕಾರವನ್ನು ಕೂಗುತ್ತಾ, ಜೊತೆಗೆ ಆ ವ್ಯಕ್ತಿಯನ್ನು ಈ ಕೂಡಲೇ ಘಟಕದ ವ್ಯವಸ್ಥಾಪಕರು ಅವರನ್ನು ಅಮಾನತು ಮಾಡಬೇಕು ಹಾಗೂ ಈ ರೀತಿ ಆದಂಥ ವ್ಯಕ್ತಿಗಳನ್ನ ಮತ್ತು ಮನಸ್ಥಿತಿಯನ್ನು ಈ ಕೂಡಲೇ ಆ ಮನಸ್ಸುಗಳಿಗೆ ಕಠಿಣವಾದ ನಿರ್ಬಂಧ ಇರಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ತಿಳಿಪಡಿಸುತ್ತಾ ಈ ಒಂದು ಕಾರ್ಯಕ್ರಮನ ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೇವೆ. ಈ ಘಟಕದ ವ್ಯವಸ್ಥಾಪಕರು ಈ ಕೃತ್ಯಕ್ಕೆ ಸರಿಯಾದ ನಿರ್ಧಾರ ಕೈಗೊಂಡಿಲ್ಲ ಅಂತನ್ನೋದೇ ಆದ ಪಕ್ಷದಲ್ಲಿ ಇದನ್ನು ಉಗ್ರವಾದ ಹೋರಾಟಕ್ಕೆ ನಾವು ಕೈಗೊಳ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಜೈ ಭೀಮ್.
ಇವತ್ತೊಂದು ಧರಣಿ ಒಪ್ಕೊಂಡಿದ್ದೀರಿ. ಇವತ್ತು ಇಂಡಿಯಾ ಫ್ಲಾಗ್ನ ಇವತ್ತು ಆರಿಸಿರೋ ಅಂಬೇಡ್ಕರ್ ಆಗಿರಲಿ, ಗಾಂಧೀಜಿ ಆಗಿರಲಿ, ಸ್ವತಂತ್ರ ತಗೊಂಬಂದಿರೋದು ಇವತ್ತು ಹೋರಾಟದ್ದು ನಮ್ಮ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಅಂಬೇಡ್ಕರ್ ಮೊಮ್ಮಕ್ಕಳು ನಾವೆಲ್ಲ ಸೇರಿ ಇವತ್ತು ಹೋರಾಟಗಳನ್ನು ನಾವು ಇದು ಮಾಡ್ಕೊಂಡಿದ್ದೀರಿ. ಇವತ್ತು ಡಿಪೋ ಅಲ್ಲಿ ಫ್ಲಾಗನ್ನು ಆರಿಸಿದ್ದಾನೆ ದಡ್ಡ. ಇವತ್ತು ಶೂ ಹಾಕೊಂಡು ಇವತ್ತು ಫ್ಲಾಗನ್ನು ಅವಮಾನ ಮಾಡಿದ್ದಾನೆ ದೇಶಕ್ಕೆ, ದ್ರೋಹಿ ಇವನ್ನ. ಇವತ್ತು ಮ್ಯಾನೇಜ್ಮೆಂಟ್ ಯಾರು ಬಂದಿರೋ ಡಿಪೋ ಮ್ಯಾನೇಜ್ಮೆಂಟು ಇವತ್ತು ಅವನಿಗೆ ವಜಾ ಮಾಡಿಸ್ಬೇಕು ಅನ್ನೋದು ಹೇಳಿ ನಮ್ಮ ಸಂಘ ಸಂಸ್ಥೆಗಳಿಂದ ಹೋರಾಟವನ್ನು ಮಾಡಿ ಜಿಗಣಿ ಶಂಕರ್ ಸಾಹೇಬರು ಪುತ್ರ ಹಾಗೂ ಎಲ್ಲರೂ ಸೇರಿ ನಾವು ಹೋರಾಟಗಳನ್ನು ಮಾಡಿ ಇವತ್ತು ಅವನ್ನ ಅಬಾರ್ಷನ್ ಮಾಡಿ ಹೊರಗಡೆ ಹಾಕಿ ಅವನ್ನ ಇದನ್ನು ವಜಾ ಮಾಡಿಸಿ ಕಳಿಸ್ಬೇಕು ಅಂತೇಳಿ ಎರಡು ಮಾತು ನಾವು ಮುಗಿಸಿ ಜೈ ಭೀಮ್, ಜೈ ಕರ್ನಾಟಕ, ಜೈ ಭೀಮ್.
ದೇಶದಲ್ಲಿ 1947 ಆಗಸ್ಟ್ 15 ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ. ಭಾರತ ದೇಶ ಎತ್ತು ಸಾಕ್ತಾ ಇದೆ ಅಂತ ಹೇಳಿ ನಮ್ಮಂಥ ಯುವಕರಿಗೆ, ಅದರಲ್ಲೂ ಹೋರಾಟಗಾರರಿಗೆ, ಅದು ಕನ್ನಡ ಪರ ಸಂಘಟನೆ ಹೋರಾಟಗಾರ ಇರ್ಬೋದು, ದಲಿತ ಪರ ಸಂಘಟನೆ ಹೋರಾಟಗಾರ ಇರ್ಬೋದು, ಭಾರತ ದೇಶದ ಪ್ರತಿಯೊಬ್ಬ ಹೋರಾಟಗಾರರಿಗೆ ಇವತ್ತು ಏನು ಜಿಗಣಿ ಕೈಗಾರಿಕಾ ಪ್ರದೇಶದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರಲ್ಲಿ ಸ್ವತಂತ್ರ ದಿನಾಚರಣೆ ಎಂದು ಹವಾಲ್ದಾರ್ ಕೆಲಸ ಮಾಡ್ತಕ್ಕಂಥ ಪುಟ್ಟರಾಜು ಬಹಳ ಇನ್ಸರ್ಟ್ ಆಗಿ ನಡ್ಕೊಂಡಿದ್ದಾರೆ. ಅದು ಯಾವ ರೀತಿ ಅಂದರೆ, ಅವ್ರಿಗೆ ಇವತ್ತು ಕೆಲಸ ಕೊಟ್ಟಿರೋದು ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಎಲ್ಲ ಸಮಾಜದ ವರ್ಗದ ಜನರಿಗೆ. ಮತ್ತು ಇವತ್ತು ಡಿಪೋ ಇದೆ, ಇವತ್ತು ಎಲ್ಲರೂ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸೋದರತೆಯಿಂದ, ಸಹೋದರತೆಯಿಂದ, ನೆಮ್ಮದಿಯಿಂದ. ಹಿಂದೂ ಮುಸ್ಲಿಂ ಕ್ರೈಸ್ತರು ಒಂದೇ, ಭಾರತದ ಭೂಮಿಯಲ್ಲಿ ಯೋಧರು ಅಂತಕ್ಕಂತಹ ಭಾರತದ ತ್ರಿವರ್ಣ ಧ್ವಜವನ್ನು ನಾವು ಸೌಹಾರ್ದದ ಮುಖಾಂತರ ಆಚರಣೆ ಮಾಡ್ತಕ್ಕಂಥ ಸಂಭ್ರಮದಲ್ಲಿ ಇಂಥ ಒಂದು ಕೃತ್ಯ ನಡೆದಿದೆಯಲ್ಲ, ಖಂಡಿತವಾಗ್ಲೂ ಅವರಿಗೆ ತಕ್ಕ ಪಾಠ ಆಗಲೇಬೇಕು. ಅದನ್ನ ಮಾಡ್ತಕ್ಕಂಥ ಯಾರಪ್ಪ ಅಂದರೆ ಡಿಪೋದಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು ಮತ್ತು ಮೇಲಧಿಕಾರಿಗಳು ಸರಿಯಾದ ಕ್ರಮ ತಗೊಬೇಕು. ಇಂಥವ್ರು ಒಬ್ಬರಿಗೆ, ಎಲ್ಲ ಅಧಿಕಾರಿಗಳು ಈ ರೀತಿ ಅಲ್ಲ, ಇಂಥ ಅಧಿಕಾರಿಗಳಿಗೆ ಸಂವಿಧಾನದಲ್ಲಿ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಠವನ್ನು ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಕಮ್ಮಿ ಆಗ್ತವೆ. ಈಗ ನಮ್ಮ ಹಿರಿಯರು ಹೇಳಿದ್ದಾರೆ, ಇದು ಜಿಗಣಿ ಶಂಕರ್ ಸಾಹೇಬ್ರವರ ಹೋರಾಟ, ಇದು ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಸ್ವತಂತ್ರ ದಿನಾಚರಣೆಯ ವಿಜಯೋತ್ಸವವನ್ನು ಆಚರಣೆ ಮಾಡುವುದರ ಮುಖಾಂತರ ಇಂಥವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 27ರ ಅಧಿನಿಯಮದಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ಅವರ ನೇತೃತ್ವದಲ್ಲಿ ಜಿಗಣಿ 27ರ ಘಟಕದಲ್ಲಿ ದೊಡ್ಡ ಹೋರಾಟವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಅವರು ಸಸ್ಪೆಂಡ್ ಆಗಲೇಬೇಕು. ಆಗಲಿಲ್ಲ ಅಂದರೆ ಉಗ್ರವಾದ ಹೋರಾಟಕ್ಕೆ ಜಿಗಣಿ ಶಂಕರ್ ಸಾಹೇಬ್ರವರ ಬಣ ಒಂದಾಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. Thank you. ಗ್ರಾಮ ಪಂಚಾಯತಿ ಸದಸ್ಯರು, ನಾನು ಮೀಸಲು ಕ್ಷೇತ್ರದಿಂದ ಗೆದ್ದಿದ್ದೀನಿ. ಅದಕ್ಕೆ ಇವತ್ತು ಎಲ್ಲ ಸಮಾಜದ ವರ್ಗದ ಜನರ ಋಣವನ್ನು ತೀರಿಸಬೇಕು. ಅವರು ಬುದ್ಧ, ಬಸವ, ಅಂಬೇಡ್ಕರ್, ವೇಮನ, ಕನಕನಾಯಕರು, ವಾಲ್ಮೀಕಿ ಮಹರ್ಷಿಗಳು, ಇವರೆಲ್ಲರ ಹೋರಾಟದ ಪ್ರತಿಫಲವೇ ನಾವು ಇಲ್ಲಿ ನಿಂತ್ಕೊಂಡಿರೋ ಸ್ವಾಮಿ. ಆ ಪ್ರತಿಫಲದ ಹೋರಾಟವನ್ನೇ ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು.
ಮೊದಲಿಗೆ ನಮ್ಮ ಪೂಜ್ಯ ಗುರುಗಳಾದ ಜಿಗಣಿ ಶಂಕರ್ ಸಾಹೇಬ್ರಿಗೆ ನಮಸ್ಕರಿಸುತ್ತಾ, ಆಗಸ್ಟ್ 15 ನಮ್ಮ ಬಾವುಟವನ್ನು ಒಬ್ಬ ಅಧಿಕಾರಿ ಶೂ ಹಾಕೊಂಡು ಆರಿಸಿದ್ದಾರೆ, ಪಾದರಕ್ಷೆಯಿಂದ ಆರಿಸಿದ್ದಾರೆ. ಸೊ ಇಂದು ಅವರಿಗೆ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಈ ಮನವಿಯನ್ನು ಅವರು ಪುರಸ್ಕರಿಸಿ ಮುಂದಿನ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಾಗಿ ಅವರಲ್ಲಿ ಮನವಿ ಮಾಡಿಕೊಳ್ತೀನಿ.